Paru Chintu's TV.
ಒಂದಾನೊಂದು ಕಾಲದಲ್ಲಿ ಸಹಸ್ರ ಶಿಖರ ಅನ್ನುವ ಪರ್ವತದ ಹತ್ತಿರ ಇದ್ದ ಒಂದು ಗುಹೆಯಲ್ಲಿ ಒಂದು ಸಿಂಹ ವಾಸಿಸುತ್ತಿತ್ತು. ಸಿಂಹದ ಹೆಸರು ಮಹಾಧೈರ್ಯ. ಒಂದು ಬಾರಿ ಅದಕ್ಕೊಂದು ಸಮಸ್ಯೆ ಎದುರಾಯಿತಂತೆ. ಅದು ಮಧ್ಯಾಹ್ನದ ಹೊತ್ತು ಬಿಸಿಲು ಕಾಯಿಸುತ್ತಾ ವಿಶ್ರಮಿಸುತ್ತಿರುವಾಗ ಚಿಕ್ಕದೊಂದು ಇಲಿ ಅದರ ಬಿಲದಿಂದ ಹೊರಗೆ ಬಂದು ಸಿಂಹದ ಬಾಲದ ಕೂದಲುಗಳನ್ನು ತಿಂದು ಹಾಕುತ್ತಿತ್ತು. ಕೆಲವು ದಿನ ಹೀಗೆ ನಡೆದಾಗ ಸಿಂಹದ ಗಮನಕ್ಕೆ ಇದು ಬಂತು. ಅದರ ಬಾಲದಲ್ಲಿ ಕೂದಲೇ ಇರಲಿಲ್ಲ. ಅದಕ್ಕೆ ಮಹಾಕೋಪ ಬಂತು. ಕೋಪ ಏಕೆ ಬಂತು ಅಂತ ಅಂದರೆ, ಕೂದಲಿಲ್ಲದ ಬಾಲ ನೋಡಿ ಕಾಡಿನ ಪ್ರಾಣಿಗಳು ನಗುತ್ತಾರೆ ಅನ್ನೋದು ಒಂದು ಕಾರಣವಾದರೆ, ಎರಡನೆಯದು ಕಾಡಿನ ರಾಜನಾದ ನಾನು ತನ್ನ ಬಾಲ ತಿನ್ನುವ ಧೈರ್ಯ ಮಾಡಿದ ಇಲಿ ತನ್ನ ಕೈಗೆ ಸಿಗುತ್ತಿಲ್ಲ ಅನ್ನುವುದು ಎರಡನೆಯ ಕಾರಣವಾಗಿತ್ತು. ಮತ್ತೆ ಹೆದರಿಕೆಯೂ ಇತ್ತು. ಅದ್ಯಾಕಪ್ಪ ಅಂದರೆ ಮುಂದೆ ಈ ಇಲಿ ತನ್ನ ಮೀಸೆಗಳನ್ನು ತಿಂದು ಹಾಕುವ ಸಾಧ್ಯತೆಯೂ ಇದೆಯಲ್ಲ. ಮಹಾಧೈರ್ಯ ಗಂಭೀರವಾಗಿ ಯೋಚಿಸತೊಡಗಿದ. ಇದಕ್ಕೆ ಏನಾದರೂ ಪರಿಹಾರ ಕಂಡು ಹಿಡಿಯಬೇಕು ಅಂತ ನಿರ್ಧರಿಸಿತು. ಚಿಕ್ಕ ಸಮಸ್ಯೆಗೆ ಚಿಕ್ಕ ಪರಿಹಾರ ಸೈ ಅಂತ ಸೀದಾ ಊರಿಗೆ ಹೋಯಿತು. ಹೋಗಿ ಶ್ವೇತಕರ್ಣ ಅನ್ನುವ ಬೆಕ್ಕು ಕಂಡಿತು. ತನ್ನ ಸಮಸ್ಯೆಯನ್ನು ಅದರ ಮುಂದಿಟ್ಟಿತು. ಈ ಬೆಕ್ಕಿಗೆ ಭಾರಿ ಖುಷಿಯಾಯಿತು. ಆ ಕಾಡಿನ ರಾಜ ತನ್ನ ಸಹಾಯ ಬೇಡುತ್ತಾ ಇದ್ದಾನೆ, ನಾನು ಭಾರೀ ದೊಡ್ಡ ಮನುಷ್ಯ ಅಂತ ಒಳಗೊಳಗೆ ಬೀಗಿತು. ಸರಿ, ನಾನು ನಿನಗೆ ಸಹಾಯ ಮಾಡಬಲ್ಲೆ ಎಂದಿತು. ಸಿಂಹದ ಬೆನ್ನಿನ ಮೇಲೆ ಸವಾರಿ ಮಾಡಿ ಶ್ವೇತಕರ್ಣ ಕಾಡಿಗೆ ಬಂತು. ಇಲಿ ಅಡಗಿರುವ ಬಿಲದ ಮುಂದೆ ಕಾವಲು ಕುಳಿತಿತು. ಅದು ಕಾವಲು ಕುಳಿತರೂ ಸಿಂಹದ ಭಯ ಕಡಿಮೆಯಾಗಲಿಲ್ಲ. ಬೆಕ್ಕು ಆಹಾರ ಹುಡುಕಲು ಹೋಗಬಹುದು, ಆಗ ಆ ಇಲಿ ಮತ್ತೆ ಬರಬಹುದು ಅಂತ ಯೋಚಿಸಿತು. ತಾನು ಬೇಟೆಯಾಡಿ ತಂದ ಮಾಂಸವನ್ನು ಮೊದಲು ಬೆಕ್ಕಿಗೆ ಕೊಡಲು ಶುರು ಮಾಡಿತು. ಬೆಕ್ಕು ಕುಳಿತಲ್ಲಿಂದ ಅತ್ತಿತ್ತ ಹೋಗದ ಹಾಗೆ ನೋಡಿಕೊಂಡಿತು.
ಈಗ ಶ್ವೇತಕರ್ಣ ಅನ್ನುವ ಬೆಕ್ಕಿಗೆ ಅಹಂಕಾರ ಬಂತು. ನನ್ನಂಥವ ಈ ಭೂಮಿಯ ಮೇಲೆ ಯಾರೂ ಇಲ್ಲ. ಸಿಂಹ ಕಾಡಿನ ರಾಜ. ಸ್ವತಃ ಬೇಟೆಯಾಡಿ ತನಗೆ ಆಹಾರ ತರುತ್ತಿದೆ ಅಂದರೆ ತನ್ನ ಶಕ್ತಿ, ಕೀರ್ತಿ, ಸಾಮರ್ಥ್ಯ ಎಷ್ಟಿರಬೇಕು ಎಂದು ಯೋಚಿಸಿ ಯೋಚಿಸಿ ಒಳಗೊಳಗೇ ಬೀಗತೊಡಗಿತು. ಇತ್ತ ಇಲಿ ಬೆಕ್ಕಿನ ಭಯದಿಂದ ಹೊರಗೆ ಬರಲು ಹೆದರಿ ಒಳಗೇ ಅಡಗಿತು. ಕೆಲವು ವಾರ ಕಳೆದವು. ಇಲಿ ಹೊಟ್ಟೆಗಿಲ್ಲದೆ ನಿತ್ರಾಣವಾಯಿತು. ಇತ್ತ ಬೆಕ್ಕು ತಿಂದು ತಿಂದು ಬೊಜ್ಜು ತುಂಬಿ ಗುಂಡಗಾಯಿತು. ಒಂದು ದಿನ ಇಲಿಗೆ ಹಸಿವು ತಡೆಯಲಾಗಲಿಲ್ಲ. ಏನಾದರೂ ತಿನ್ನದಿದ್ದರೆ ಸತ್ತೇ ಹೋಗುತ್ತೇನೆ ಎನ್ನಿಸಿತು. ಮೆಲ್ಲನೆ ಬಿಲದಿಂದ ಹೊರಗೆ ಬಂದು ಒಂದೇ ಪೆಟ್ಟಿಗೆ ಬೆಕ್ಕು ಅದನ್ನು ಹಿಡಿದು ನೆಲಕ್ಕೆ ಬಡಿದು ಕೊಂದೇ ಹಾಕಿತು. ಮಾತ್ರವಲ್ಲ, ತಿಂದು ಹಾಕಿತು. ಇಲ್ಲಿಗೆ ಇಲಿಯ ಗತಿ ಮುಗಿಯಿತು. ಇಲಿ ಸತ್ತ ಕೂಡಲೇ ಸಿಂಹ ನಿರಾಳವಾಯಿತು. ಇನ್ನು ಅದಕ್ಕೆ ಬೆಕ್ಕಿನ ಅಗತ್ಯ ಇರಲಿಲ್ಲ. ಬೆಕ್ಕಿಗೆ ಮಾಂಸ ತರುವುದನ್ನು ನಿಲ್ಲಿಸಿತು. 3 ದಿನ ಕಳೆದವು. ಬೆಕ್ಕಿನತ್ತ ತಿರುಗಿಯೂ ನೋಡಲಿಲ್ಲ ಸಿಂಹ.
ಬೆಕ್ಕಿನ ಪಿತ್ತ ಇಳಿಯಿತು. ಓಹೋ, ಇದು ತನ್ನ ಸ್ವಾರ್ಥಕ್ಕೆ ನನ್ನನ್ನು ಬಳಸಿಕೊಂಡಿತು, ನನ್ನ ಶಕ್ತಿ ಸಾಮರ್ಥ್ಯಗಳಿಂದ ಅಲ್ಲ ಎಂದುಕೊಂಡು ಬಾಲ ಮಡಚಿ ಊರಿಗೆ ಹೊರಟು ಹೋಯಿತು. ಇಲಿಯನ್ನು ಕೊಲ್ಲದೆ ಬಿಟ್ಟಿದ್ದರೆ ಅದಕ್ಕೆ ಈ ಗತಿ ಬರುತ್ತಿರಲಿಲ್ಲ ಅನ್ನುವುದು ಅದರ ಮೊದ್ದು ಬುದ್ಧಿಗೆ ಹೊಳೆಯಲೇ ಇಲ್ಲ ಪಾಪ.